ಸತ್ಯಯುಗದ
ಹೌದಿಪ್ಪ.
ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ
ನೆನೆಸಿಕೊಳ್ಳುತ್ತಾ ನೆನೆಸಿಕೊಳ್ಳುತ್ತಾ
ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹಣಿಮಣಿದು
ಹೌದ್ರಿಪ್ಪ.
ಸದ್ಗುರು ಸೊನ್ನಾರಿ ಸಿದ್ದಬೈರಿ ಚರಣ ಕಮಲಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ
ಆ ತಮ್ಮ
ಹುರುಪ್
ಹೊರಟು ಹೆಚ್ಚಾಗಿ ಮತ್ತೆ ಬೇರೆ ಅವರು
ಉರುಪು ಬಿಡಬಾರ್ದು.
ಮತ್ ಕುರುಪ್ ಹಾಕ್ಬೇಕಾಗ್ತದೆ. ಚಂದನಗಿರಿಯಲ್ಲಿ ಜನಿಸಿ
ಹೌದು ಹೌದು, ಚಂದನಗಿರಿಯಲ್ಲಿ ಜನಿಸಿ
ಕೊದಲಿಗಿ ನಂದನವನದಲ್ಲಿ ಬೆಳೆದು ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನಾಚರಿಸಿ
ಬೆಳೆದು ಹೌದು ಹೌದು ಆಚರಿಸಿ
ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ
ಆಹಾ ಯಾರಿಪ್ಪ ಅವರು?
ಶ್ರೀ ಗುರು ಬೀರೇಶ್ವರರಿಗೆ ಶಿರವಾಗಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಡಿಸಿ ಮರ್ತ್ಯಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ
ಸ್ಥಿರವಾಗಿ ಆಹಾ ಯಾರಿಪ್ಪ ನನ್ನಪ್ಪ?
ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮಟ್ಟು
ಹೌದು ಹೌದ್ರಿಪ್ಪ, ಹೌದು
ಅದಂತೆ ಯಾವ ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ
ಹೌದು ಹೌದು ಪವಾಡವನ್ನು ಮಾಡಿ
ಬಿಜ್ಜರಗಿ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಕೊಣ್ಣೂರು ಕರಿಸಿದ್ದೇಶ್ವರ ಶಿಷ್ಯ ಮಾಳಿಂಗರಾಯರ ಸಾಕಿದ ಮಗನಾದಂಥ ಜಕ್ಕಿನ ಬುಳ್ಳಾಣ ಸಿದ್ದನ ಪಾದಗಳನ್ನು ತಲೆ ಮೇಲೆ ಇಟ್ಟುಕೊಳ್ಳುತ್ತಾ
ಹೌದು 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 ಇಟ್ಟುಕೊಳ್ಳುತ್ತಾ
ಯಾವ ಇವತ್ತಿನ ಕಲ್ಯಾಣ ಕರ್ನಾಟಕದ ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದಲ್ಲಿ ಭಕ್ತರ ಮನೆಯಲ್ಲಿ ಭಕ್ತರ ಉದ್ಧಾರಗೋಸ್ಕರವಾಗಿ ಬರಮಾಡಿಕೊಂಡು
ದಿವಸ ಹೌದು ಹೌದ್ರಿಪ್ಪ. ಆಹಾ ಏನ್ರಿಪ್ಪ? ಆಹಾ ಯಾರನ್ರಿಪ್ಪ?
ಇದೇ ಗ್ರಾಮದ ಬೀರಲಿಂಗೇಶ್ವರನ ಗದ್ದಿಗೆ ಮೇಲೆ ಅಲಂಕರಿಸಿ ಇವತ್ತಿನ ದಿವಸ ಆ ಗುರುನಾಥನ ನಾಮಸ್ಮರಣೆ ಸಲುವಾಗಿ ಬಹಳ ದೂರಿನಿಂದ
ಹೌದು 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 ಸಲುವಾಗಿ ಹಾ ಏನ್ ಮಾಡ್ಯಾರಿಪ್ಪ? ಆಹಾ ಯಾವ್ಯಾವ ಊರಿಪ್ಪ?
ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಬುಳ್ಳಾಣ ಸಿದ್ದೇಶ್ವರ ಡೊಳ್ಳಿನ ಸಂಘ
ಹೌದು ಹೌದು ಇದೊಂದು
ಹಿರಿಯ ಕಲಾ ಸಂಘ ಈಗಾಗಲೇ ಬಹಳ ವಿಸ್ತಾರ ಮಾಡಿ ನಮ್ಮ
ಬೂಜಾಳ ಸಿದ್ದು ಅನ್ನೋರು ಹೇಳ್ಯಾರಿಪ್ಪ.
ಹೇಳ್ಯಾರ.
ಹೌದು
ಇವರಿಗೆ ಈಗ ಸದ್ದ ಎಪ್ಪತ್ತೆಂಟು ಮುಗಿದು ಎಪ್ಪತ್ತೊಂಬತ್ತು ರನ್ನಿಂಗ್ ಅದು
ಹೌದು ಹೌದು
ನಮ್ಮ ತಂದೆಯವರು.
ಹೌದು
ನನಗೆ ನಲವತ್ಮೂರು ರನ್ನಿಂಗ್ ಅದ ಖರೆ.
ಹೌದು
ಅವ್ರಕ್ಕಿಂತ ವಯಸ್ಸಿನಾಗ ಬಹಳ ಸಣ್ಣವಿದ್ರು ಕೂಡ ಅವ್ರ ಜೋಡಿ ದನಿ ಹಚ್ಚುವುದು ನನಗೆ ಆಗೋದಿಲ್ಲ.
ಹೌದು
ಯಾಕಂದ್ರ ಈ ಶರೀರ ಹಾಡ್ಲಕ್ ಹುಟ್ಟ್ಯದಿದು.
ಹೌದು ಹೌದು ಶರೀರ ಮೂರುವರೆ ಮೊಳ ಶರೀರ ಹಾಡಕ್ಕೆ ಹುಟ್ಟ್ಯದ.
ನಾವು ಓದ್ಲಕ್ಕ ಬರಿಲಕ್ಕ ಮಾತಾಡ್ಲಕ್ಕ ನಾವು ಹುಟ್ಟಿವಿ. ಅವ್ರ ಹಾಡ್ಲಕ್ ನಮ್ಗೆ ಹೆಂಗ ಆಗ್ತದ
ಇದೇ ಓದ್ಲಾಕ ಬರ್ಲಕ್ಕ ನಮ್ದೇನು ಸರಾಗಲ್ಲ.
ಇವತ್ತ?
ಹಾ ಹಾ ಏನ್ರಿಪ್ಪ?
ನಾ ಯಾಕೆ ಸೂಟ್ಗೆ ಎದ್ ನಿಂತಿಪ್ಪ ಅಂದ್ರೆ ಇವ್ರ ಜೋಡಿ ಹಾಡುವಂತ ಕಲಾವಂತ ಮುದುಕಣ್ಣ ಎಂಟು ದಿವ್ಸ ಹಿಂದ ಭಂಡಾರ ಹಿಡ್ದಾನ, ಅವನು ಒಂದು ಮ್ಯಾಳ ಮಾಡ್ಯಾನ.
ಹಾ ಹಾ ಏನ್ರಿಪ್ಪ? ಹೌದು.
ಇವತ್ತ ಸಾಯಂಕಾಲ ನಿನ್ನೆ ದಿವಸ ಆರಕ್ಕೆ ನನಗೆ ಫೋನ್ ಬತ್ತಿಲ್ಲಿದು.
ಹೌದು. ಹೌದು.
ಆರು ಗಂಟೆಗೆ ಭಂಡಾರ ಹಿಡ್ಯಾಣ. ಈ ಎಲ್ಲಾ ಹುಡುಗರಿಗೆ ಫೋನ್ ಹಚ್ಚಿ, ಸರ್ ನಾ ಅಲ್ಲಿ ಅದನ್ರಿ ಇಲ್ಲಿ ಅದನ್ರಿ ಅಂತ ಹೇಳಿ, ಏ ಇಲ್ಲಪ್ಪ ಭಂಡಾರ ಹಿಡ್ದೇವಿ ಬರ್ಬೇಕಣ್ಣ, ಮುಖ್ಯ ಹಾಡುಗಾರ ಬೇಕಲ್ಲ ಇವ್ರು ಹಾಡೋ ಹೊತ್ನಾಗ ಹಾಡುಗಾರ, ಅವನಿಗೆ ಫೋನ್, ಸರ್ ನಂದು ತಪ್ಪಾಗಿದ್ರೆ ಇದೊಂದ್ ಸಲ ಕ್ಷಮ ಮಾಡ್ರಿ, ಮತ್ತ ನಾ ಭಂಡಾರ ಹಿಡ್ದೀನಿ ಅಲ್ಲಿ ಸುಳ್ಳು ಮಾಡ್ಲಕ್ ಬರಲ್ಲ, ಊರ್ ಗೌಡ್ರೆಲ್ಲರೂ ಎಂಟು ದಿನದ ಹಿಂದೆ ಭಂಡಾರ ಕೊಟ್ಟರ ನನಗ್ ಬರ್ಲಾಕ್ ಆಗುದಿಲ್ರಿ, ಮತ್ ನಾ ಸುಳ್ಳು ಮಾಡ್ತೀನಪ್ಪ ಭಂಡಾರ ಅಂತ ತಂದೆನ.
ಹೌದು. ಹೌದು. ಹೌದು.
ಏನ್ ಮಾಡ್ತೀರಿ ಮಾಡ್ರಿ ಸರ್, ನನ್ನ ಕಡೆ ತಪ್ಪಾಗ್ಯದ ತಂದ. ಇವ್ರಿಗೆ ಫೋನ್ ಮಾಡ್ದೆ, ಮತ್ತಪ್ಪ ಮುಂದ್ ಹಾಡೋ ಬರಂಗಿಲ್ಲತ್ತ ಸುಳ್ಳು ಮಾಡಿಬಿಡು ನೀನ್ ಭಂಡಾರ ತಂದೆ ಇವ್ರಿಗೆ.
ಹಾ ಅಂದಾಗ
ಬೀರಪ್ಪ ಮಾಡತ್ ಯಾನ್ ಮಾಡ್ತಾನ ಮಾಡ್ತಾನ, ಅದಕ್ಕೆ ಯಾಕಂತಿ ಹಿಡಿದು ಭಂಡಾರ ಯಾಕೆ ಸುಳ್ಳು ಮಾಡ್ತಿ ಹೋಗೋಣ ಅಂದ್ರ.
ಹೌದು.
ಆಯ್ತು ಇವ್ರೇ ಹೋಗೋಣ ಅಂದಾಕ ನಾ ಯಾಕೆ ಅಲ್ಲಲ್ಲಿ ಹೆಂಗ್ ಮಾಡ್ತೀರಿ ಮಾಡ್ರಿ ಅಂತ ಹೇಳಿ ಅವ್ರ ಮ್ಯಾಲ ಬರಾಕಿ ಇವ್ರಿಗೆಲ್ಲ ಫೋನ್ ಹಚ್ಚಿ ಬಂದಿದ್ದಾಗ್ಯದ.
ಹೌದು.
ಇವರಿಗೆ ಎಪ್ಪತ್ತೊಂಬತ್ತು ವಯಸ್ಸದ, ಹಾಡ್ಲಕ್ ಹತ್ತು ಅರವತ್ತೈದು ವರ್ಷ ಆಯ್ತು.
ಹೌದು ಹೌದು ಅರವತ್ತೈದು ವರ್ಷ ಆಯ್ತು ಹಾಡ್ಲಕತ್ತ.
ಅರವತ್ನಾಲ್ಕು ವರ್ಷ ಮುಗಿದ ಅರವತ್ತೈದನೇ ದೀಪಾವಳಿಗೊಮ್ಮೆ ಲೆಕ್ಕ ಆಗ್ತದ್ರಿ ಇದು.
ಹೌದು.
ದೀಪಾವಳಿಗೊಮ್ಮೆ ಪ್ರತಿ ವರ್ಷ ಹುಲಜಂತಿ ಮ್ಯಾಳಿಗೆ ಹುಲಜಂತಿಗೆ ನಮ್ಮ ಮ್ಯಾಳ ಹೋಗ್ತದ.
ಹೌದು.
ಐವತ್ ಅರವತ್ನಾಲ್ಕು ವರ್ಷ ಮುಗಿದು ಅರವತ್ತೈದನೇ ವರ್ಷ ಇವತ್ತು ಚಾಲು ಅದ. ಇವರಿಗೆ ಎಪ್ಪತ್ತೆಂಟು ಮುಗಿದು ಎಪ್ಪತ್ತೊಂಬತ್ತು ರನ್ನಿಂಗ್ ಅದ.
ರನ್ನಿಂಗ್ ಅದ. ಹೌದು.
ಖರೆ
ಏನ್ರಿಪ್ಪ?
ಇವ್ರ ಹಾಡ್ಕಿ ಹೆಂಗ್ ಹೆಂಗ ಹಾಕೋತ್ ಬಂದು ಎರಡ ಮಾತು ಹೇಳ್ತೀನಿ.
ಹಾ ಹಾ ಹೆಂಗ್ ಹೆಂಗ್ರಿಪ್ಪ?
ಜೌರ್ಗೌಡ್ರು, ಹವಿನಾಳ್ ಚಂದ್ರ ಮುತ್ಯ, ಕೊಂಕಣಗಾಯಿ ಯಲ್ಲಪ್ಪ ಮುತ್ಯ, ಯಲಟ್ಟಿ ನೀಲವಾಯಿ, ಕರ್ಜಿಗೆ ಹಾವಣ್ಣ, ನಂದ್ರಿಗೆ ಹಿರಗಣ್ಣ, ಇವರು ಇವ್ರಕ್ಕಿಂತ ಹಿರಿಯರು.
ಹೌದು ಹೌದು. ಹೌದ್ರಿಪ್ಪ ಹೌದು.
ಜೌರ್ಗೌಡ್ರು ಹವಿನಾಳ್ ಚಂದ್ರ ಮುತ್ಯ ಅವ್ರ ಕೈಗೆ ಇವ್ರು ಸಾಲಾಗ್ಯದ, ಅವ್ರ ಜೋಡಿನೂ ಹಾಡಿಕೆ ಆಗ್ಯಾವ ಇವ್ರು.
ಇವರು
ಅವರಾದ ಬಳಕ ನಿಡೋಣಿ ಕುಲಕರ್ಣಿ ಅವರು, ಸೊನ್ಯಾಳ ಗೌಡ್ರು, ಮಂದ್ರೂಪ್ ಮಹಾರಾಜರು, ಗಂದಲಗಾಯಿ ಭೀರ್ ಮಾಸ್ತರ, ಇದೊಂದು ಟೋಳಿ ಬೇರೆ.
ಹಾ ಹಾ ಮತ್ತಾರಿಪ್ಪ? ಹೌದು. ಹಾ ಹಾ ಹಾ
ಸೊನ್ಯಾಳ ಹನುಮಂತ ಗೌಡ್ರು ಇವ್ರಕ ಹನ್ನೆರಡು ವರ್ಷ ಸಣ್ಣವರು.
ಹೌದು.
ಪಾಪ ಮೊನ್ನೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಅವ್ರಿಗೆ ಶರೀರಕ್ಕೆ ಆರಾಮ್ ತಪ್ಪಿ ಅವರು ಲಿಂಗೈಕ್ಯ ಆದ್ರು.
ಐಕ್ಯ. ಹೌದು.
ಅವ್ರು ಕೂಡ ಹಾಡಿಕೆಗ್ಯಾವು, ಮಂದ್ರೂಪ್ ಮಹಾರಾಜರು ಕೂಡ ಅಂತ ಸಾಕಷ್ಟು ಹಾಡಿಕೆಗ್ಯಾವು. ಈ ಎಲ್ಲ ಹಿರಿಮ್ಯಾಳ ಮುಗಿದ ಇಂಗ್ಲೀಷರು ಶ್ರೀಶೈಲ ಆಗಲೇ ಹೇಳಿದ್ರು, ಇವ್ರ ಕೈಯಾಗ ಎರಡು ತಿಂಗಳ ಸಾಲಿ ಕಲಿತು ಹೌದು ಆದ್ರು.
ಹಾ ಕೋಗಿಲ ಕಂಟಾಗಿ ಹೋದ್ರು ಅಂತೇಳಿ ಹೇಳ್ಯಾರಿಪ್ಪ.
ಅವ್ರ ಜೋಡಿ ಮತ್ತ ಅವ್ರ ಜೋಡಿ ಗಿಡಿ ಯಾರಪ್ಪ ಅಂದ್ರೆ ಉಮದಿ ಮಾನಸಿದ್ದ, ಅವ್ರು ಕೂಡ ಹತ್ತು ಹದಿನೈದು ವರ್ಷ ಇವ್ರ ಹಾಡಿಕೆ ಹಾಕೋತ್ ಬಂದವ.
ಬಂದವ್ರಿಪ್ಪ.
ಮುಂದ ಕಲ್ಮೇಶ್ ಇವ್ರ ಕೈಯಾಗ ಐದು ವರ್ಷ ದುಡ್ದಾನ.
ಹಾ ಹಾ
ಅರ್ಟಾಳ ಕಲ್ಮೇಶ್ ಐದು ವರ್ಷ ಮಾಮ ನಾನು ಹಾಡ ಬರಿತೀನಿ ಮಾಮ, ನಾನು ಕರ್ಕೊಂಡು ಹೋಗತ್ತೇಳಿ ಬಂದು ಐದು ವರ್ಷ ಮ್ಯಾಳಿನ ಜೋಡಿ ತಿರುಗಾಡಿ ಹಾಡ್ ಬರ್ತಮ್ಮ, ಹಿಂಗ ಹಾಡ ಬರಿಬಾರ್ದು ಹಿಂಗ ಬರಿ ಅಂತ ಹೇಳಿ ಇವ್ರು ಹೇಳಿ ಎಷ್ಟೋ ವರ್ಷಗಟ್ಲೆ ಇವ್ರ ಮ್ಯಾಳ್ಯಾಗ ಮಾತಾಡಿ ಅವನು ಅವನದೊಂದು ಟೋಳಿ ಬೇರೆ.
ಮ್ಯಾಳ ಒಳಗ್ ಕೂತು. ಹೌದು ಹೌದು ಹೌದು.
ಕಲ್ಮೇಶ್ ಮಾಸ್ತರ, ಮ ಸಂಕನಾಳ ಗುರ್ನಿಂಗ್ ಮಾಸ್ತರ, ಸಂಕನಾಳ ಅಗಸಬಾಳ ಗುರ್ನಿಂಗ, ಇದೊಂದು ಟೋಳಿ ಬೇರೆ ಆಯ್ತಿದು.
ಸಿಂದಗಿ ಭೂತಾಳಿ ಮಾಸ್ತರ. ಹೌದು ಹೌದು.
ಈಗ ಹೊಸಾದ್ ಹುಟ್ಟ್ಯದ ಮತ್ತೆ ಬೇರೆ ಬೇರೆ.
ಯಾವ್ಯಾವ್ರಿಪ್ಪ?
ಸಿಂದಗಿ ಭೂತಾಳಿ, ಶಿವಣಿಗಿ ಶಿರಾಯ್ ಮಾಸ್ತರ, ಇವು ಅನೇಕ ನಮೂನಿ ಈಗ ಟೋಳಿ ಇದೊಂದು ಬ್ಯಾರೆ.
ಶಿವನಿಗೆ ಶಿವರಾಯ ಮಾಸ್ತರ್. ಆಹಾ,
ಇವ್ರ ಜೋಡಿ ಮತ್ತೆ ಚೂಡಿದಾರ್ ಗ್ಯಾಂಗ್ ಒಂದು ಅದೊಂದು ಬ್ಯಾರೆ.
ಅದ್ಯಾವ್ರಿಪ್ಪ?
ಅದು ಮೊದಲು ಮುನ್ನೂರು ರೇಣುಕಾ ಬಂದಳು, ರೇಣುಕಾನ ಬಳಕ ಸುಮಿತ್ರ ಬಂದಳು, ಸಂಕನಾಳ ಗೀತ, ಹಾಡಲ್ಗೇರಿ ಶಾಂತ, ಕಾರ್ಜಿಗೆ ಬರೋಮ ಭಾಳ ಸಣ್ಣ ಹುಡುಗಿ ಅದು.
ಮುಗಣ ಕರ್ಜಿಗಿ ಬೋರಮ್ಮ
ಈಗೀಗ ಕಲಬುರ್ಗಿ ಲಕ್ಷ್ಮಿ ಗಡಿಯಲ್ಲಿ ಐತಿ ನೋಡಿ.
ದಾಂಬಿಕ ಮ್ಯಾಳ ಅವ್ರ ಮೇಲೆ ಅವ್ರ ಹೇಳ್ಯಾರಿಪ್ಪ.
ಆ ಲಕ್ಷ್ಮವ್ಗ ಈ ಸಿದ್ದಣ್ಣಗ ಕೂಡ್ರ ನಡೀತಿತ್ತ. ಇವ ಹೆಂಗ ಏರ್ಸೋದಕ್ಕ, ಅಕ್ಕಿ ಏರ್ಸೋದಕ್ಕ ಅದು ಚಂದ ನಡೀತದ.
ಅವ್ರ ಹಂಗ ಬರೋದಕ್ಕೆ. ಹೌದು ಹೌದು.
ಎಲ್ಲ ಇವತ್ತಿನ ದಿವಸ ಬಹುಶಃ ಇವರಷ್ಟು ನಾವು ಬದುಕ್ತೇವೋ ಇಲ್ಲೋ ಗೊತ್ತಿಲ್ಲ.
ಬದುಕುದಲ್ರಿಪ್ಪ, ತಿರುಗಾಡ್ತೀವಿ ಅನ್ನೋದು ಗೊತ್ತಿಲ್ಲ.
ಯಾಕಪ್ಪ ಅಂದ್ರ ಎಪ್ಪತ್ತೊಂಬತ್ತು ಏ ತಮ್ಮ ಸೌಂಡ್ ಎಪ್ಪತ್ತೊಂಬತ್ತು ವಯಸ್ಸ
ಹೆಂಗ್ರಿಪ್ಪ? ಆಹಾ,
ಬಹುಶಃ ನಾವ್ ಆದೇವಂದ್ರ ಬಹುಶಃ ಎದ್ ನಿಂದ್ರಲಕ್ ಬಡಿಗ್ಬೇಕತ್ತವ್ರು.
ಹೌದು ಹೌದು.
ಈಗ ಸದ್ ಶುಗರ್ ಚೆಕ್ ಮಾಡ್ರ ಮುನ್ನೂರ್ ಮ್ಯಾಲ ಐತ್ ಖರೆ, ಒಂದು ಗುಳಿಗೆ ತೊಳಲ್ಲ ಇವ್ರು.
ಪಟ್ಟಿ ಸಹಿತ ಪಲ್ಸಂಗಿಲ್ಲ.
ಯಾವ ಬಂದಿಲ್ಲ ಚಾ ತೊಗೊಂಬರಿ ಅಂದ್ರ. ಅದಕ್ಕ ಇಲ್ಲಿವರೆಗೆ ಹಾಡಿಕೆ ನಡೆದದಪ್ಪ ಅಂದ್ರ ಇದಕ್ಕ ಮಾಳಿಂಗರಾಯ, ಬೀರ್ ದೇವರ, ಅಮೋಘ ಸಿದ್ಧ, ಬುಳ್ಳಾಣ ಸಿದ್ಧ, ನಿಮ್ಮಂತ ಎಲ್ಲಾ ಕಲಾಭಿಮಾನಿಗಳ ಆಶೀರ್ವಾದನೆ ಕಾರಣ ಅಂತ ಹೇಳಿ ಸಭಾದಾಗ ಕೈ ಎತ್ತಿ.
ಆಹಾ ಆಹಾ, ಏನ್ರಿಪ್ಪ? ಹೌದು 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 ಹೌದು.
ಈ ಧ್ವನಿ ಯಾವಾಗ ಬರ್ತೈತಿ ಹೇಳಕ್ ಬರಲ್ಲ,
ಯಾವಾಗ ಹೋಗತ್ತೆ ಅನ್ನೋದು ಹೇಳಕ್ ಬರಂಗಿಲ್ಲ
ಹೋಗೈತೆ ಅಂತ ಹೇಳಿ ಯಾರೇ ಬಂದ್ರಂದ್ರ ಹೊಳ್ಳಿ ಬಂದೇ ಬಿಡ್ತೈತಿ ಧ್ವನಿ. ಹೊತ್ತೊಂಡು ತನ ಹಾಡ್ಕಿ ಹೆಂಗ ಹೆಂಗ ಆಗ್ತಾವ ಅವ್ರಿಗೆ ಬಿಟ್ಟಿದ್ದು.
ಅನ್ನೋದು. ಹೌದಾ?
ಇನ್ನು ಮಾತಿನೊಳಗೆ ನನಗ ಶುದ್ಧ ಮಾಸ್ತರ್ಗ ಬಡದಾಟ ಆಗ್ತೈತಿ ಇವತ್ತು.
ಆಹಾ, ಹೆಂಗ ಹೆಂಗ್ರಿಪ್ಪ? ಏನೋ ಬೂದಿ ಹಳ ಸಿದ್ದು ಮಾಸ್ತರ್ಗ ನಿಮಗ ಇಬ್ರು ಸಿದ್ದು ಹಣಗಳದಿರಿ ನೀವು.
ಹಾ, ಅವ್ರದು ಬೂದ್ಯಾಳ ಬೀನೆ ಬರ್ತೈತಿ ಫಸ್ಟಿಗೆ, ನಮ್ಮದು ಬಿಜ್ಜರಿಗೆ ಬೀನೆ ಬರ್ತೈತಿ.
ನಿಮ್ಮದು ಯಾತರಿ
ನಂದು ಹೆಸರು ಸಿದ್ದುನೇ ಐತಿ, ಅವನ ಹೆಸರು ಸಿದ್ದುನೇ.
ಹೆಂಗ್ ಗುದ್ದಾಡ್ತೀರಿ ಗೊತ್ತಿಲ್ಲ ಕುಸ್ತಿ.
ಇವತ್ತು ಸಿದ್ದುಗ ಸಿದ್ದುಗ ಗುದ್ದಾಟ ಹೆಂಗ ಆಗ್ತದ ಅನ್ನೋದು ನೋಡ. ಬೂದ್ಯಾಳ ಸಿದ್ದು ಅಂದ್ರೆ ಈ ಊರ ಹಳೆ ಅಂತ ಕೇಳಿನ, ಹೌದಲ್ರಿ?
ಹೌದು ಹೌದು
ಈ ಊರ ಹಳೆ ಇವತ್ತು ಬೆಳಕು ತಿಳು ಹೋಲಿ ಇವತ್ತು.
ಹೌದು ಹೌದು.
ಯಾಕೆ ಅನಬಾರ್ದು ಖರೆ, ಮನರಂಜನೆ ಆಗ್ಬೇಕಲ್ಲ, ಮನರಂಜನೆ ಆಗ್ಬೇಕು.
ಹಾ ಹಾ, ಜನರಿಗೆ.
ನೀವೆಲ್ಲರೂ ಹೆಂಗ್ ಕೂತಿರ್ಲಿ ಹೆಂಗ್ ಕುಂದಿರ್ಬೇಕಂದ್ರ ನಾವ್ ಹಿಂಗ್ ಮಾಡ್ಬೇಕಾಗ್ತದೆ. ಮತ್ತ ಸಿದ್ದು ಭಾಳ ಶಾಣೆ ಅದಾನ ಅಂತ ಹೇಳಿ ನಾವು ಸಡ್ಲ್ ಬಿಟ್ಟೇವು ಅಂದ್ರ ಏ ಎದೇನ ಗವಾಗಲ್ದ ಅಂತ ಹೇಳಿ ಎದ್ದೆ ಎದ್ದು ಒಬ್ಬೊಬ್ರು ಹೋಗ್ತೇವೆ. ಅದಕ್ಕ ನಾವಿಬ್ರು ಇವತ್ತಿನ ದಿವಸ ವಕೀಲರಿದ್ದಂಗ,
ಆಹಾ, ಇವ್ರು ಕೂತವ್ರಿಪ್ಪ.
ಇವ್ರು ಜಡ್ಜ್ ಇದ್ದಂಗ.
ಮತ್ ನಾವ್ರಿ
ನೀವು ಮಗಲ್ದಾಗ ಒದರ್ತಾರಲ್ಲ, ಬರ್ರಿ ಬರ್ರಿ ಅಂತ ಹೇಳಿ ಒದರ್ತಾರ ಅವ್ರು ನೀವು.
ಬರಬರಿ ಐತ್ರಿಪ್ಪ. ಹೌದು.
ಅದಕ್ಕೆ ಇವತ್ತ ಇಲ್ಲಿ ತನ ಸಿದ್ದು ಮಾಸ್ತರ ಹಾಡಿಕೆ ಕೇಳಿರಿ.
ಹಾ ಹಾ
ಬಹಳಷ್ಟು ಸಲ ಈ ಊರಾಗ ಹಾಡಿಕೆ ಮಾಡ್ಯಾನ.
ಹೌದ್ರಿಪ್ಪ, ಹೌದು.
ಈಸ್ ದಿವಸ ಮಾಡಿದ್ದೆಲ್ಲ ಅಷ್ಟೇ,
ಇವತ್ತು ಮಾಡುದು ಅಷ್ಟೇ.
ಇವತ್ತು ಮಾಡೋದು ಅಷ್ಟೇ.
ಇವತ್ತು ಒಂದೇ ದಿವಸ ರೀಪ, ಮತ್ತೆ ಇನ್ನು ಮುಂದಲ್ಲ, ಇವತ್ತೊಂದೇ ದಿವಸ.
ಅದಕ್ಕೆ ತಮ್ಮ ಬಹಳ ಓಟ್ ಮಾಡಬೇಡ, ಇನ್ನ ರೂಟ್ ದೂರ ಅದ.
ಹೌದ್ರಿಪ್ಪ. ಹಾ
ನೀ ಎಲ್ಲಿ
ಏನ್ ಹುಟ್ಟಿದ್ರು ಊರಿಗೆ ಬಂದು ಟಚ್ ಆಗ್ಯಾರಿಪ್ಪ ಈಗ.
ಅದಕ್ಕ ಮನುಷ್ಯನ ಸಹಜ ಸ್ವಭಾವ ಏನಪ್ಪಾ ಅಂತ ಕೇಳಿದ್ರ,
ಹಾ ಹಾ ಏನ್ರಿ ಸರ?
ಮನುಷ್ಯನ ಸಹಜ ಸ್ವಭಾವ ಲಾಭದ ಬೆನ್ನ ಹತ್ತಿ ಕೆಲಸ ಮಾಡೋದು.
ಏನೂ ಲಾಭದ ಬೆನ್ ಹತ್ರಿಪ್ಪ.
ಹೌದು,
ಲಾಭ ಇತ್ತಂದ್ರ
ಕೆಲಸ ಮಾಡ್ತಾರ, ಲಾಭ ಇರ್ಲಿಕ್ಕಂದ್ರೆ ಯಾರು ಯಾವ ಕೆಲಸನೂ ಮಾಡಂಗಿಲ್ಲ.
ಮಾಡಂಗಲ್ಲ. ಹೌದು.
ಇದಕ್ಕೊಂದು ಸಣ್ಣ ಉದಾಹರಣೆ.
ಏನ್ರಿ ಸರ?
ಮನಿ ಒಳಗ ಚಾದೊಳಗ ನೊಣ ಬಿತ್ತಂದ್ರೆ ಏನ್ ಮಾಡ್ತೀರಿ? ಪಟ್ನೆ
ಚಾ ಚೆಲ್ತೇವ್ರಿಪ್ಪ.
ಚಾ ಚೆಲ್ತೀರಿ.
ಹೌದು.
ಅದೇ ನೊಣ ತುಪ್ಪದಾಗ ಬಿತ್ತಂದ್ರ
ತುಪ್ಪ ಚೆಲ್ಲಂಗ್ರಿ ಸರ, ಚಾನೇ ಚೆಲ್ತೀವು.
ನೊಣ ಸೀಪ್ ಹೋಗಿತಾರತ್ ನೋಡು. ಯಾಕ ತುಪ್ಪ ತುಟ್ಟಿದೈತಿ,
ಹೌದು, ಎಂಟ್ನೂರು ರೂಪಾಯಿ ಕೆಜಿ ಅದ್ರಿಪ್ಪ.
ಎಂಟ್ನೂರು ರೂಪಾಯಿ ಕೊಡ್ಬೇಕಾತ ಚಾ ಏನ್ರಿ ಐದು ರೂಪಾಯಿದಾಗ ಬರ್ತೈತಿ.
ಹೌದು.
ನೊಣ ನೊಣ ಒಂದು ಮಾತು ನೆನಪಾಯ್ತು ಮಗನ.
ಏನ್ರಿಪ್ಪ?
ನೊಣ ಅಂದ್ರ ವಿಷಕಾರಿ ಜೀವಿ ಅದು.
ಹಾ ಹಾ ಏನ್ರಿಪ್ಪ?
ಅಕಸ್ಮಾತ್ ಊಟದ ಮೂಲಕ ಹೊಟ್ಯಾಗ ಹೋಯ್ತಂದ್ರ ಹೊರಗೆ ಬರ್ತಾನೆ ಬಿಡಂಗಿಲ್ಲ, ಅದು ವಾಂತಿ ಆಗ್ತದ.
ಹಾ ಏನಾಗ್ತದ್ರಿ ಸರ? ಏನ್ ಮಾಡ್ತಾದ್ರಿ ಸರ? ಉಲ್ಟಿ ಆಗ್ತದ್ರಿಪ್ಪ.
ಎರಡು ಒಂದೇ ಹಿಂದಕ್ಕಾಗ್ತದ ನೋಡವ, ಕಾರ್ಕೋತಾರಲ್ಲ. ಆ ನೊಣವನ್ನೇ ತಿಂದು ಒಂದು ಜೀವಿ ಬದುಕ್ತದ.
ಅದ್ಯಾವ್ರಿಪ್ಪ?
ಹಲ್ಲಿ ಹಲ್ಲಿ ನೊಣ ತಿಂದದಂದ ಬಳಕ ಹಲ್ಲಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ ಹಾ ಎರಡು ಪಟ್ಟ ಆಯ್ತ್ರಿ ಸರ.
ಎರಡು ಪಟ್ಟು ವಿಷ ಆಯ್ತು.
ಹೌದು.
ಹಲ್ಲಿನ ತಿಂದು ಒಂದು ಜೀವಿ ಬದುಕ್ತದ.
ಅದಾವ್ರಿ ಸರ.
ಕಪ್ಪಿ ಕಪ್ಪಿ ಹಲ್ಲಿನ ತಿಂದ ಬಳಕ ಕಪ್ಪಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹೌದು. ಮೂರ್ ಪಟ್ಟ ಆಯ್ತ್ರಿ ಸರ.
ಮೂರು ಪಟ್ಟು ವಿಷ ಆಯ್ತು.
ಹೌದು.
ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದ.
ಅದಾವ್ರಿ ಸರ.
ಹಾವ ಹಾವು ಕಪ್ಪಿನ ತಿಂದದಂದ್ರ ಹಾವಿನ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಹಾ ಹಾ ನಾಲ್ಕು ಪಟ್ಟ ಆಯ್ತ್ರಿ ಸರ.
ನಾಲ್ಕು ಪಟ್ಟು ವಿಷ ಆಯ್ತು.
ಹೌದು.
ಹಾವಿನ ತಿಂದು ಒಂದು ಜೀವಿ ಬದುಕ್ತದ.
ಹಾ ಹಾ ಅದಾವ್ರಿಪ್ಪ.
ಕೋಳಿ
ಹಾ ಹಾ ಕೊಕ್ಕಡೋಕು
ಕೋಳಿ ಹಾವಿನ ತಿಂದದಂದ್ರ ಕೋಳಿ ಬಲಿ ಎಷ್ಟು ಪಟ್ಟು ವಿಷ ಆಯ್ತು?
ಐದು ಪಟ್ಟ ಆಯ್ತ್ರಿ ಸರ, ಐದು ಪಟ್ಟ.
ಕೋಳಿನ ತಿಂದು ಒಂದು ಜೀವಿ ಬದುಕ್ತದ.
ಏ
ಯಾಕೆ ಅಪ್ಕೊಂಡಿರ್ತೀವ ಮಗನ?
ನಾವರಿ
ಅಂದ್ರೆ ನಿನ್ನ ಬಲಿ ಎಷ್ಟು ಪಟ್ಟು ವಿಷ ಐತಿ?
ಆರು ಪಟ್ಟ ಆಯ್ತ್ರಿ ಸರ್.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂತ ಆರು ವಿಷ ಈ ಶರೀರದೊಳಗೆ ತುಂಬಿ ತುಳ್ಕಾಡ್ಲಕತ್ಯಾವ.
ಆರು. ಹೌದ್ರಿ ಸರ.
ನಿನ್ನಲ್ಲಿರ್ತಕ್ಕಂಥ ಅರಿಷಡ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರೆ
ಏನ್ ಮಾಡ್ಬೇಕ್ರಿಪ್ಪ?
ಪುರಾಣ, ಪ್ರವಚನ, ಭಜನ, ಕೀರ್ತನೆ, ಡೊಳ್ಳಿನ ಹಾಡ ಭಕ್ತಿಯಿಂದ ಹಾಡೋದ್ರಿಂದಾಗ್ಲಿ, ಕುಂತ ಕೇಳೋದ್ರಿಂದಾಗ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಅರ್ಷಡ್ ವರ್ಗಾದಿಗಳು ದೂರ ಆಗ್ತಾವ ಅಂತ ಹೇಳಿ ನಮ್ಮ ಹಿಂದಿನ ಶರಣರು, ಸಂತರು, ಋಷಿಗಳು, ಮಹಾಂತರು, ಇಂಥ ಗಡ್ಡದ ದೇವ ಪೂಜಾರಿಗಳು ಇಂಥ ಪುರಾಣ, ಪ್ರವಚನ, ಭಜನ, ಕೀರ್ತನೆ, ಡೊಳ್ಳಿನ ಹಾಡ ಹಾಡಿ ಮಾಡಿಟ್ಟಾರ ತಮ್ಮ.
ಕೇಳೋದ್ರಿಂದಾಗಲಿ ಆಹಾ ಏನಾಗ್ತಾವ್ರಿಪ್ಪ ಹೇಳಿ. ಹೌದು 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 ಹೌದು
ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ ಗುರುನಾಥನ ಸೇವಾ ಬಹಳ ಚಂದ ನಡೆದ.
ಇವು ಹೌದು ನಡ್ದವ್ರಿ ಸರ್.
ಖರೆ ಮನುಷ್ಯ ತನ್ನ ಮನಸ್ಸಿನ ಬೆನ್ನು ಹತ್ತಿ ಹೋಗಬಾರ್ದ ಜಾಗಕ್ಕೆ ಹೋಗಿ,
ಆಹಾ ಏನ್ರಿಪ್ಪ? ಆಹಾ ಏನಾಗ್ಯದ್ರಿಪ್ಪ? ಮಾಡಬಾರ್ದ ಕೆಲಸವನ್ನು ಮಾಡಿ, ತಿನ್ನಬಾರ್ದವನ್ನು ತಿಂದು, ಹುಡಿ ಮತ್ತೇನ್ ಮಾಡುದ್ರಿ?
ಕುಡಿಬಾರ್ದು ಕುಡುದು, ಸೇದಬಾರ್ದು ಸೇದಿ, ಬರಬಾರ್ದ ರೋಗ ರೋಗ ಎಲ್ಲ ಬರ್ಲಾಕತ್ತೇವ್ ತಮ್ಮ.
ಹೌದು ಹೌದು ಬಂದ್ ಹೋಗ್ಯಾವ್ರಿಪ್ಪ. ಈಗಾಗಲೇ ಇನ್ನೂ ಬರ್ಲಾಕತ್ತಾವ.
ಖರೆ ನಾವು ನಮಗ್ ಹೆಂಗ ಅನುಕೂಲ ಬರ್ತೈತಿ ಹಂಗ ಹೊಡ್ಲಾಕತ್ತಿದೇವ್ ಗಾಡಿ.
ಆಹಾ ಏನ್ರಿ ಹೆಂಗ್ರಿ ಸರ?
ಹಿಂಗ ಹೋಗ್ರಿ ಅಂತ ಹೇಳಿ ಹೇಳ್ಯಾರ ಹಿರಿಯರ್. ಕರೆ
ನಾವು ಕಾಲಾದಿ ಬಿಟ್ಟು ನಡಬಾರ್ಕಿನ ಹಾದಿ ಹಿಡಿದವ್ರಿಪ್ಪ, ಮುಳ್ಳಿನ ಹಾದಿ.
ನೀತಿ ನಿಯಮ ಪದ್ಧತಿಗಳನ್ನ ಮುರಿದು ನಡಿಲಕತ್ತೇವು.
ಹೌದು ಹೌದ್ರಿಪ್ಪ, ಕರಿಯದ ಮಾತಾ.
ಹೆಂಗ ಮುರಿತೇವಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಸರ?
ಈಗ ಸೈಕಲ್ ಮೋಟರ್ ಮೇಲೆ ಕೂತ್ ಹೋಗ್ಬೇಕಾದ್ರ ನಿಯಮ ಐತಿ, ಇಬ್ಬರ ಕೂತ್ ಹೋಗ್ಬೇಕು, ಮತ್ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕಂತ ನಿಯಮ ಐತಿ.
ಹೆಂಗ್ರಿಪ್ಪ? ಕಾನೂನುದೊಳಗ ಹೌದು ಹೌದು
ನಮ್ ಬಿಜಾಪುರದಾಗ ಬಾ ಮೂರ್ ಮಂದಿನ ಕುಂಡ್ಸ್ಕೊಂಡ್ ಹೋಗ್ಲಿಕ್ಕ ಗಂಡಸೇ ಅಲತ್ತಾರ.
ಅಂತ ಮಗಬೇಕಾತ್ರಿ.
ಮೂರ್ ಮಂದಿನ ಕುಂಡ್ಸ್ಕೊಂಡ್ ಹೊಂಟಿದತ್ತ ಪೊಲೀಸ್ ಕೈ ಮಾಡಿ ತರಬದ.
ಅವಾಗ ಅವಾಗ
ಏ ತಮ್ಮ ತರಬ ಗಾಡಿ ಅಂತ. ಯಾಕ್ರಿ ಸಾಹೇಬ್ರ? ಅವನ್ಕ ಮೊದ್ಲು ಹೇಳ್ತಾರ ಇವ್ರೆ, ಸಾಹೇಬ್ರ ಹೆಲ್ಮೆಟ್ ಹಾಕೋಬೇಕ್ರಿ, ಇಬ್ರೇ ಕುಂಡಿರ್ಬೇಕ್ರಿ. ನಾ ಕೂತನು ನೀವು ಕೂತಿರೋ?
ಹೌದೌದು
ಇಲ್ರಿ ನಾವು ಕೂತೇವ್ರಿ.
ಹಾ ಹೇಳ
ನಿನ್ ಹೆಸರು ಹೇಳಂದವ. ಹೆಸರು ಬರ್ಕೊಂಡು ಎಲ್ರ ಒಳಗ್ ಹೋಗಿ ಕರ್ಕೊಂಡು ಹೋಗಿ ಅಂತ ಹೇಳಿ ಸುಳ್ಳು ಹೇಳ್ಬೇಕಲ್ಲ.
ಹಾ ಅಂದಾಗ ಏನ್ ಹೇಳ್ತಾರಿಪ್ಪ ಅವರು
ಮುಂದಿನ ನನ್ನ ಹೆಸರು ರಾಮ್ರಿ ಅಂದ.
ಅವಾಗ?
ನಡಬಾರ್ಕಿ ನಾವು ನನ್ನ ಹೆಸರು ಲಕ್ಷ್ಮಣ್ರಿ ಅಂದ.
ಮೂರನೇದವ್ರಿಪ್ಪ.
ನನ್ನ ಹೆಸರು ಭರತ್ರಿ ಅಂದ.
ಹಾ ಹಾ
ಪೊಲೀಸ್ ಬಾಳ ಶಾಣೆ ಇದ್ದು ತಲೆ ತೋರ್ಸ್ಕೊಂಡು ನಿಮ್ಮ ಅಪ್ಪನ ಹೆಸರು ದಸರತ್ ತನ್ನ ಮಗನ ಅಂದವ.
ಆಹಾ ಅವಾಗ
ಸಾಹೇಬ್ರ ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ ಅಂದ.
ಆಹಾ
ಅವಾಗ ಪೊಲೀಸ್ ಅಂದ, ನಾ ಯಾರು ತಿಳಿದಿರಿ ಮಕ್ಕಳ್ರಿ ಅಂದವ.
ಆಹಾ ನಾ
ನಾ ರಾವಣದ ನಡ್ರಿ ಲಂಕಾಕಂದವ.
ಹೌದು ಹೌದು
ನೀತಿ ನಿಯಮ ಪದ್ಧತಿಗಳನ್ನು ಮುರಿದ್ರಿಪ್ಪ ಅಂದ್ರ
ಹಿಂಗ ಆಗ್ತದ್ರಿಪ್ಪ, ಹಿಂಗ ಸಿಕ್ಕೊಂಡು ಬೀಳೋದಾಗ್ತದ. ಹೌದು
ಹಾ ಇವತ್ತಿನ ದಿವಸ ಬಾಳ ಚಂದ ನನ್ನ ತಾಯಿ ಬಳಗದವರು, ನಮ್ಮ ತಂದಿ ಬಳಗದವರು
ಹೌದು ನಮ್ಮ ಅಣ್ಣನ ಬಳಗದವರು, ನಮ್ಮ ಅಕ್ಕನ ಬಳಗದವರು, ತಾಯಿ ಬಳಗದವರು.
ಎಲ್ಲಾರು ಬಾಳ ಚಂದ ಕೂಡಿರಿ.
ಹೌದ್ರಿಪ್ಪ.
ತಾಯಿ ತಾಯಿ ಎಲ್ಲ ಕತ್ತಿ
ಹಾ ಹೆಂಗ್ರಿಪ್ಪ?
ಮುಂದಿನ ಸಂಧಿ ಹೇಳೋಣ ಅದನ್ನ
ಹಾ ಹಾ
ಹೇಳ್ರಿ. ಏ ಅವನ ಬಲಿ ಗುಣ ಯಾಡಿರ್ತಾವ ತಮ್ಮ?
ಹೆಂಗ್ರಿ ಸರ್?
ಅವನ ಬಲಿ ಗುಣ ಹೆಂಗ ಯಾಡಿರ್ತಾವ ಕೇಳು.
ಹೆಂಗ ಇರ್ತಾವ್ರಿ ಸರ?
ಈಗ ಮನ್ಯಾಗ ದೇವ್ರನ್ನ ಕರ್ಸ್ಕೊಂಡಿರ್ತಾರ,
ಹಾ ಹಾ
ಸೊಸಿ ತವ್ರ ಮನೆಗೆ ಹೋಗಿರ್ತಾಳ,
ಹಾ ಹಾ ಹಬ್ಬಕ್ರಿ.
ಹಬ್ಬಕ್ಕೆ ಹೋಗ್ತಾಳ.
ಅದಕ್ಕ ಮೊದಲ ಮಗಳನ್ನ ಹೋಗಿರ್ತಾಳ ಗಂಡ ಮನಿಗೆ, ಮಗಳನ್ನ ಫೋನ್ ಹಚ್ಚಿ ಕರಿತಾರ, ನಮ್ಮ ಮನ್ಯಾಗ ಶುಕ್ರವಾರ ದಿವಸ ಹಬ್ಬ ಹಾಕಿದೇವು ಬರ್ರಿ ಅಂತ ಹೇಳಿ.
ಹಾ ಹಾ ಹೌದು.
ಆಕಿ ಗಂಡನ ಕರ್ಕೊಂಡು, ಗಂಡ ನಾಲ್ಕು ಸುಟ್ಕೇಸ ಎರಡು ಚೀಲ ಹಿಂಗ್ ಹಾಕೊಂಡು, ಈಕೆ ಅಗದಿ ವ್ಯಾನಿಟಿ ಬ್ಯಾಗ್ ಹಾಕೊಂಡು ಪೇಪರ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಬರ್ತಿರ್ತಾಳ.
ಹಾ ಹಾ
ಗಂಡ ಅದು ಹೊತ್ಕೊಂಡು ಹಿಂದೆ ಬೆನ್ನತ್ತಿ ಬರ್ತಿರ್ತೈತಿ ಹಳೆಯ.
ಗೊತ್ತು.
ಅವಾಗ ಕರಿತಾಳ ಕಲ್ಲವಕ್ಕ, ಏ ಮಲ್ಲಕ್ಕ ಬಾರ, ನನ್ನ ಹಳೆಯ ನೋಡ, ನನ್ನ ಹಳೆ ಹಳೆಯ ಶ್ರೀರಾಮಚಂದ್ರ ಇದ್ದಂಗ ಎಷ್ಟ್ ಚಂದ ಐತ್ ನೋಡ ನನ್ನ ಮಗಳ ಸಂಸಾರ.
ಆಹಾ ಬಾರ ಮಲಕ. ಆಹಾ ನೋಡು ನನ್ನ ಹಳೆನ. ಹೌದು ಹೌದ್ರಿಪ್ಪ.
ನನ್ನ ಹಳೆಯ ಶ್ರೀರಾಮಚಂದ್ರ ಇದ್ದಂಗ ಹೆಂಗ್ ಬರ್ಲಕತ್ತಾರ ನೋಡ್ರಿ ಇಬ್ರು ರಾಮ ಸೀತಾ ಬಂದ.
ಹೌದು ಹೌದು, ಮಗಳು ಕುಲ್ಲ ಬಿಟ್ಟಾನ ಹಳೆ ಜೋಡಿ ಗೊತ್ತು ಬರ್ಲಕ್ಕ ಅನ್ನಕ್ಕಲ್ರಿಪ್ಪ.
ಆ ಮಗಳನ್ನ ಕರ್ಕೊಂಡ್ರು ಮುಂದಿನ ಬಸ್ಸಿಗೆ, ಇದ್ರ ಅದ್ರ ಹಿಂದಿನ ಬಸ್ಸಿಗೆ ಸೊಸಿ ಮತ್ತು ಮಗ ಅವರು ಹಂಗೆ ಬಂದ್ರಿ.
ಆಹಾ
ಈ ಮಲ್ಲಕ್ಕನ ಬಿಟ್ಟು ಲಿಚ್ಚಿ ಕಡೆ ಕರೆದ್ರಿ, ಯಾಕಲ್ಲಕ್ಕ ಬಾರ,
ನೋಡ ನನ್ನ ಕರ್ನಾಡ ಹಾಂಟಾನ.
ಕರ್ನಾನ ಹಟ್ಟಿ ಹೆಂಡತಿ ಕೈಯಾಗ ನಾಯಿ ಆಗ್ಯಾನ ನಾಯಿ.
ಹೌದು ಹೌದು.
ಅಲ್ಯಾಕ ರಾಮ ಸೀತಾ ಆದ್ರು ಇಲ್ಯಾಕ ನಾಯಿ ಅದ? ಹಿಂಗ ಗುಣ ಯಾಡದವ್ ತಮ್ಮ. ಇವತ್ತಿನ ದಿವಸ ದೇವರ ಕಾರ್ಯಕ್ರಮ
ಆಹಾ ಏನ್ರಿಪ್ಪ?
ಹೊತ್ತು ಹಂಡು ತನ ಹೊಟ್ಟೆ ನುಸಂಗ್ ನಗಸ್ತಾನ ನಿಮ್ನ,
ಆಹಾ
ಇಟ್ಟೆ ಕೊಂಡಿರ್ಬೇಕಷ್ಟೇ. ಇವತ್ತಿನ ದಿವಸ ಇಲ್ಲಿ ಪಾಲು ಮಾಡಿರ್ತ ಸಿದ್ದು ಮಾಸ್ತರ್ಗ.
ಆ ಏನ್ರಿಪ್ಪ? ಆಹಾ ಯಾವ್ಯಾವ್ರಿ ಸರ?
ಇವತ್ತು ಭಕ್ತರ ಮನ್ಯಾಗ ದೇವ್ರು ಬಂದಾನ.
ಆಹಾ ಬಂದಾನಲ್ರಿಪ್ಪ.
ಮಾನವ ಜನ್ಮಕ್ಕೆ ದೇವ್ರು ದೊಡ್ಡವ ಏನು ಗುರು ದೊಡ್ಡವ?
ಏನೋ ದೇವರು ದೊಡ್ಡವ ಏನು ಗುರು ದೊಡ್ಡವ?
ಗುರು ದೊಡ್ಡವ. ಇವ್ ಎರಡು ಪಾಲದವ.
ಹೌದು
ಜೋರಾದ ಟಾಳಿ ಹೊಡೆದ್ರಿಪ್ಪ ಅಂದ್ರ ಸಿದ್ದು ಮಾಸ್ತರ್ ಇದ್ರಾಗ ಯಾವಾಗ ಹಿಡ್ಕೋತಾನ ಹಿಡ್ಕೊಳ್ಳಿ.
ಹೌದು ಹೌದ್ರಿಪ್ಪ. ಹಿಡ್ಕೊಂಡು ಬಿಟ್ಟು ಪಾಲು ಉಳಿದಿಲ್ಲ ನಮಗಿರ್ಲಿ.
ಬೆಟ್ಟ ಪಾಲು ಉಳಿದಿದ್ದ ಪಾಲು ನಮಗಿರ್ಲಿ, ಅವ ಬೆಕ್ಕಾದ ಹಿಡ್ಕೊಳ್ಳಲಕ್ಕ ಬೆಟ್ಟ ಪಾಲು ಹೊತ್ತು ಹೊಂಟ ಮಂಗಳಾರತಿಗೆ ಹೆಚ್ಚು ಮಾಡೇ ಮಂಗಳಾರತಿ ಮಾಡುದು ಇವತ್ತಿನ ದಿವಸ.
ಹೌದು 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 ಹೌದು.
ಯಥಾ ಪ್ರಕಾರವಾಗಿ ಹಳಿ ಎತ್ತ ಒಂದು ಬಿಳಿ ಎತ್ತ ಹೋರಿ
ಹಾ ಹಾ ಏನ್ರಿಪ್ಪ? ಹಳ್ಳಿ ಅಂತ ಒಂದು ಹೋರಿರಿಪ್ಪ.
ಹೋಡ್ಯಾರ ಇವತ್ತಿನ ದಿವಸ.
ಹೌದು,
ಹಳಿ ಎತ್ತ ಕಾಲೆಲ್ಲ ಬಹಳ
ಅಳ್ಳಾಗಿರ್ತಾವ.
ಮೆತ್ತಗಾಗ್ಯಾವ.
ಹೌದು,
ಭಗವಂತ ಹಳಿ ಎತ್ತಿನ ಹೆಂಗ ದಾಟಸ್ತಾನ ದಾಟಸ್ತಾನ ಇವತ್ತ.
ಅದು ಹಿರಿಯರ್ ಜಾತ್ರೆ ಮಾಡ್ಯಾರಿ ಸರ.
ಏನತ್ತ
ಹಳಿ ಎತ್ತ ಹಳದ ಹುಡುಗನ ಜಕ್ಕೊಂಡ್ ಹೋಗ್ತಿರ್ತ.
ಹಳಿ ಎತ್ತ ಹಳದಾಗ ಹೂಡ್ಬೇಕತಿ.
ಹಾ ಹಳದ ಅವ್ರ ಅದೇ ಮಾತಾಡ್ತಾರ್ರಿಪ್ಪ.
ಹಾ, ಮುಂದಿನ ಸಂದಿನ ಮಾರ್ಗಿನೊಳಗ ದೇವ್ರ ಎದ್ದು ಕುಣಿಬೇಕು ಹಂಗ ಮಾರ್ಗತ್ತಾರ.
ಆ ಮಾತು ಬಿಟ್ಟ. ಹೌದು,
ಯಥಾ ಮಟ್ಟಿಗೆ ಈಗ ಒಂದು ಚಾಲ್ತಿ ಹಾಡಿ
ಯಥಾ ಪ್ರಕಾರ ಸಿದ್ದು ಮಾಸ್ತರ್ಗ.
ಊರ ಹಳ್ಯಾಗ ಪಾಳೆ ಹೋಗ್ತದೆ.
ಹೌದು ಹೌದು.